ಒಂದು ಯಾವುದೋ ಒಂದು ಏರಿಯಾದಲ್ಲಿ ನಮ್ಗೆ ಸರಿಯಾಗಿರೋದಿಲ್ಲ. ಅಂತ ಸಂದರ್ಭದಲ್ಲಿ ಅದು ಆ ಮಾತುಗಳು ಬರ್ತವೆ. ಅವುಗಳು ಚುನಾವಣೆ ಆದಾಗ ನಾವುಗಳು ಕೂಡ ಆ ರೀತಿ ಆಡಿರ್ತೀವಿ.
ಅವ್ರಿಗೆ ಹೇಳು ಬೈಟಲ್ಲಿದ್ದೀವಿ ಅಂತ.
ಅಲ್ಲ, ಬೆಟ್ಟಿಂಗ್ ವಿಚಾರವಾಗಿ ಈ ರೀತಿಯಾಗಿ ಬೆಟ್ಟಿಂಗ್ ವಿಚಾರವಾಗಿ
ನೀವೇ ಸೀರಿಯಸ್ ಆಗಿ ತಗೊಂಡಿಲ್ಲ ಸರ್ ಅದನ್ನ. ಆ ಮಾತನ್ನ ನೀವೇ ಸೀರಿಯಸ್ ಆಗಿ ತಗೊಂಡಿಲ್ಲ ಸರ್.
ಏನ್ ಕೇಳ್ತಾ ಇದ್ದೀರ?
ಯೋಗೇಶ್ವರ್ ಅವ್ರ ಮಾತು.
ಹಿಂಗಿದೆ ಪರಿಸ್ಥಿತಿ ಅಂತ ಹೇಳು.
ನಾವೆಲ್ಲ ಸೀರಿಯಸ್ ಆಗಿ ತಗೊಂಡಿದ್ದೀವಿ, ಅದಕ್ಕೆ ಹೇಳ್ತಾ ತೆಗಿತೀವಿ ಅಂತ.
ಅಲ್ಲ ಸರ್, ಎಲ್ಲೋ ಒಂದ್ ಕಡೆ ಬೆಟ್ಟಿಂಗ್ಗೋಸ್ಕರ ಈ ರೀತಿ ಹೇಳಿಕೆ ಕೊಟ್ರು ಅನ್ನೋದು ಮಾತುಗಳು ಕೇಳಿ ಬರ್ತಾರೆ.
ಆ ಮಾಹಿತಿ ನನ್ಗೆ ಗೊತ್ತಿಲ್ಲ.
ಸರ್, ಈಗ ಸರ್ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ರೆ ನನ್ನ ಟಚ್ ಮಾಡಿದ್ರೆ ಜನ
ಫ್ರೇಮ್ ಕೂಡ ಅವರು ಈ ಫೋಟೋನು ಕೂಡ ಫ್ರೇಮ್
ಹೋರಾಟ ಮಾಡಕ್ಕೆ ಸಿದ್ಧರಾಗ್ತಾರೆ, ಸಿಬಿಐ ಅವ್ರ ಮೇಲೆ.
ನೋಡಿ,
ಅವ್ರು ನಿಂತಿದ್ದಾರೆ ಅಂತ.
ಸನ್ಮಾನ್ಯ Siddaramaiah ನವರು ಈ ರಾಜ್ಯ ಕಂಡಂತ ಒಬ್ಬ ಸಮರ್ಥ ನಾಯಕ. ಮೇಲೆ ಆಪಾದನೆಗಳು ಮಾಡೋದು, ಮತ್ತೊಂದು ಮಾಡೋದು ಅದು ಬೇರೆ ವಿಚಾರ. ಆದ್ರೆ ಒಬ್ಬ ಸಮರ್ಥ ನಾಯಕ ಈ ರಾಜ್ಯದ ಆಡಳಿತವನ್ನ 5 ವರ್ಷ ಸಮರ್ಥವಾಗಿ ಮಾಡಿ ಈಗ ಅವರು ಒಂದು ಒಳ್ಳೆಯ ಆಡಳಿತವನ್ನು ಕೊಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಬಹಳ ಜನಕ್ಕೆ ಒಂದು ರೀತಿ ಅಸಮಾಧಾನ ಇದೆ, ಬಹಳ ಜನಕ್ಕಿದೆ. ಭಾರತೀಯ ಜನತಾ ಪಾರ್ಟಿಯವ್ರಿಗಿರ್ಬೋದು, ಜನತಾ ದಳದವ್ರು ಇರ್ಬೋದು, ಆ ಥರದ್ದೆಲ್ಲ ಮಾತುಗಳನ್ನ ಆಡ್ತಾರೆ. ಆಗ ಜನ ಏನ್ ಮಾಡ್ತಾರೆ ಅಂತ ಸಂದರ್ಭದಲ್ಲಿ ಮೈಸೂರಿನಲ್ಲೇ ಜನ ಏನ್ ಮಾಡ್ಬೋದು?
ಆನಂದ ಒಂಚೂರು ಹಿಂದೆ ಆನಂದ.
ಅದಕ್ಕೋಸ್ಕರ ಅವ್ರು ಆ ಮಾತು ಹೇಳಿದ್ದಾರೆ.
ಅಲ್ಲ, ಈಗ ಇಡಿ ಎನ್ಕ್ವೈರಿ, ಸಿಬಿಐ
ಅದೆಲ್ಲ ಮಾಡ್ಕೊಳ್ಳಿ, ಅವ್ರು ಯಾರು ಬೇಡ ಅಂದಿದ್ದಾರೆ? ಅವ್ರೇನ್ ನಮ್ಮನ್ನ ಕೇಳಿ ಮಾಡ್ತಾರ? ಇಡಿನವರು ಆಗ್ಲಿ, ಸಿಬಿಐನವರಾಗ್ಲಿ, ಅಥವಾ ಸೆಂಟ್ರಲ್ ಏಜೆನ್ಸಿನವರು ಯಾರನ್ನಾದ್ರೂ ಕೇಳಿ ಮಾಡೋದಿಲ್ಲ. ಯಾವುದೇ ಪಕ್ಷ, ಯಾವುದೇ ವ್ಯಕ್ತಿ ಅವರು ಕೇಳಿ ಮಾಡೋದಿಲ್ಲ. ಮಾಡ್ಕೊಳ್ಳಿ, ಅವ್ರು ಮಾಡ್ತಾ ಇದ್ದಾರಲ್ವಾ?
ಬದಲಾವಣೆ ಇಲ್ಲ ಸರ್, ಸಿಎಂ ಬದಲಾವಣೆ ಆತರ
ಯಾರು ಹೇಳಿದ್ದು? ಯಾರ ಬದಲಾವಣೆ ಮಾತೇ ಯಾರು ಆಡಿಲ್ವಲ್ಲ. ಯಾರೋ ನಮ್ಗಾಗ್ದವರು ಈಗ ಭಾರತೀಯ ಜನತಾ ಪಾರ್ಟಿಯವರು ನಮ್ಮ ಮೇಲೆ ಗೂಬೆ ಕೂರ್ಸೋ ಅಂತ ಕೆಲಸ ಮಾಡ್ಕೊಂಡಿದ್ದಾರೆ.
ಅಲ್ಲ, ಯಾಕಾಗ ಚರ್ಚೆ ಬರ್ತಾ ಇದೆ ಸರ್ ಇದು, ಈ ವಿಚಾರ ಆಗಾಗ ಚರ್ಚೆ ಬರ್ತಾ ಇದೆ, ಯಾಕಾಗ ಬರ್ತಾ ಇದೆ ಹಂಗಾದ್ರೆ?
ಅಲ್ಲ, ಅವರೆಲ್ಲ ಡೇಟ್ ಫಿಕ್ಸ್ ಮಾಡ್ಬಿಟ್ಟಿದ್ದಾರೆ, ಅವರೆಲ್ಲ ಡೇಟ್ ಫಿಕ್ಸ್ ಮಾಡ್ಬಿಟ್ಟಿದ್ದಾರೆ.
ಅದೆಲ್ಲ ಅವ್ರು ಚರ್ಚೆ ಮಾಡಿದ್ರೆ ನಾವೇನ್ರಿ ಮಾಡ್ತೀವಿ?
ಅಲ್ಲ, ಅವರೊಂದು ಡೇಟ್ ಫಿಕ್ಸ್ ಮಾಡ್ಬಿಟ್ಟಿದ್ದಾರೆ ಸರ್.
ಡೇಟ್ ಫಿಕ್ಸ್ ಮಾಡ್ಬಿಟ್ಟಿದ್ದಾರೆ,
ನಾವು ಹೇಳ್ತಾ ಇರೋದು ಯಾವುದೇ ಕಾರಣಕ್ಕೂ ಬದಲಾವಣೆ ಇಲ್ಲ.
ನಿಮ್ಮ ಪಾರ್ಟಿಯವರು.
ಅವರು ನಮ್ಮ ಪಾರ್ಟಿಯಲ್ಲೇ ಯಾರು ಹೇಳಿಲ್ಲ ಅಂತ. ಯಾರು ಹೇಳಿದ್ದಾರೆ ಹೇಳಿ ನೋಡೋಣ.
ಇಲ್ಲ, ಬಿಜೆಪಿ ಡೇಟ್ ಫಿಕ್ಸ್ ಮಾಡ್ಬಿಟ್ಟಿದ್ದಾರೆ.
ಬಿಜೆಪಿಯವರು, ಅರೆ ಬಿಜೆಪಿಯವರು ಮಾಡ್ಕೊಳ್ಳಿ, ಬಿಜೆಪಿಯವರು ವಿರೋಧ ಪಕ್ಷದವರು, ಅವ್ರು ಅದನ್ನೇ ಹೇಳೋದು, ಇಲ್ಲ ನಾವು ಚೆನ್ನಾಗಿ ಕೆಲಸ ಮಾಡ್ತೀವಿ ಅಂತ ಹೇಳ್ತಾರೆ.
ಅಲ್ಲ, ಅವರು ಡೇಟ್ ಫಿಕ್ಸ್ ಮಾಡ್ಕೋತಾ ಇದಾರಲ್ಲ.
ಡೇಟ್ ಫಿಕ್ಸ್ ಮಾಡಿ.
ಮಾಡ್ಲಿ, ಅವ್ರು ನೋಡೋಣ, ಆ ಡೇಟ್ ನೋಡೋಣ ಬಿಡಿ.
Yes sir.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.